ಓ ಬಿತ್ಯಮ್ಮ, ಅದೇನೋ ಮಾತಾಡ್ತೀನಿ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ದೀರಲ್ಲ, ಅದೇನು ಹೇಳಿ.
ಅಯ್ಯೋ ಅದೇ ಕಣ್ಬಿಗ್ರೆ, ಅದೇ ಹಂಗೆ ಹೇಳ್ಬೇಕು ಅಂತ ಗೊತ್ತಾಯ್ತಿಲ್ಲ. ಪಾಪ ನೀವೇನು ಅನ್ಕೋತಿರೋ ಏನೋ ಅಂದ್ಬಿಟ್ಟು ಅದೇ ಒಂದು ಯೋಚನೆ ಆಗ್ಬಿಟ್ಟೈತೆ. ನಿನ್ನೆಯಿಂದನೂ ಅದನ್ನೇ ಮಾತಾಡೋಣ ಅನ್ಕೊಂಡೆ ಬಂದಿದ್ದು ನಾನು. ಇವಾಗ ಹೇಗೆ ಮಾತಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಬೀಗ್ರೆ. ತಪ್ಪು ತಿಳ್ಕೊಬೇಡಿ ನೀವು, ಏನು ತಪ್ಪು ತಿಳ್ಕೊತಾರೋ ಏನೋ ಅಂತ ಅಷ್ಟೇನೆ.
ನೋಡಿ ಬಿತ್ಯಮ್ಮ, ಅದೇನು ಮಾತಾಡಬೇಕು ಅನ್ಕೊಂಡಿದ್ದೀರೋ ಡೈರೆಕ್ಟಾಗಿ ಮಾತಾಡಿ. ನೀವು ಸಂಕೋಚ ಪಟ್ಕೊಳಕ್ಕೆ ಹೋಗ್ಬೇಡಿ ನೀವು, ಆಯ್ತಾ? ಅದೇನು ಹೇಳ್ಬೇಕು ಹೇಳಿ ನೀವು, ಯಾಕೆ ಸಂಕೋಚ ಪಟ್ಕೊಂಡಿರಿ?
ಅಯ್ಯೋ ಅದೇ ಬೀಗ್ರೆ, ಇದು ಈಗ ಬೀಗ್ತೆಮ್ಮವರು ಕರೆದ್ಬಿಟ್ಟಿದ್ರೆ ಆಗ್ತಿತ್ತು.
ಅದೇನು ಹೇಳಿ ನೀವು, ಅವಳಿಗೆ ಆಮೇಲೆ ನಾನು ಹೇಳ್ತೀನಿ. ಅದೇನು ಹೇಳಿ ಬಿತ್ಯಮ್ಮ, ನೆನ್ನೆ ದಿವಸದಿಂದ ನೀವು ಹೇಳಕ್ಕೆ ಅಂತ ಬರ್ತೀರಿ, ಸುಮ್ಮನೆ ಆಯ್ತೀರಿ ಅಲ್ಲ, ಅದೇನು ಹೇಳಿ.
ಅಯ್ಯೋ ಅದೇ ಬೀಗ್ರೆ, ನೀವು ಒಂದ್ಸಲ ಹೇಳಿದ್ರಿ ನೆನಪಿದೆಯಾ ನಿಮಗೆ, ಆಸ್ತಿ ಮತ್ತು ಮನೇನ ನಕ್ಷತ್ರ ಹೆಸ್ರು ಬರ್ಕೊಡ್ತೀನಿ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹೇಳಿದ್ನಲ್ಲ.
ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಇವಾಗ. ಈಗಿದ್ದವ್ರು ನನ್ಗಳಿಗೆಲ್ಲ ನಿಮಗೆ ಗೊತ್ತಲ್ಲ ಇವತ್ತಿನ ಪ್ರಪಂಚ ಯಾವ ಥರ ಇದೆ ಅಂದ್ಬಿಟ್ಟು. ಅದಕ್ಕೆ ನೀವೇನಾದ್ರು ಬರೆದು ಬಿಡ್ತೀರಾ ಈಗ ಹೆಂಗೆ ಅಂತ ಕೇಳಿದೆ.
ಹಾಂ ಅಲ್ಲ ಕಣ್ ಬಿತ್ಯಮ್ಮ, ಈಗಲೇ ಬರ್ಕೊಟ್ಬಿಟ್ಟು ನಾವೆಲ್ಲೋಗವ, ಈಗ ನಮ್ಮ ಜೀವನ ನಡಿಬೇಕಲ್ವಾ?
ಅಯ್ಯೋ ಬೀಗ್ರೆ, ನೀವು ನಾನು ತಪ್ಪು ತಿಳ್ಕೊತಾ ಇದ್ದೀರಿ. ಈಗ ನಾನು ಹೇಳೋದು ನಿಮ್ಮನ್ನೇನು ನಾವು ನೋಡ್ಕೊಳ್ಳಲ್ಲ, ನನ್ನ ಮಗ ನೋಡ್ಕೊಳ್ಳಲ್ಲ ಅಂತ ಹೇಳಿದಾನ, ಇಲ್ಲ ನಕ್ಷತ್ರ ನೋಡ್ಕೊಳ್ಳಲ್ಲ ಅಂತ ಹೇಳಿದಾಳ ಹೇಳಿ? ನಾವೆಲ್ಲ ಇಲ್ವಾ ನೋಡ್ಕೊಳ್ತೀವಿ ನಿಮ್ಮನ್ನ. ಏನಿಲ್ಲ, ನೀವು ಇವಾಗ ನಿಮ್ಮ ಆಸ್ತಿನ ಬರೆಯೋದು ಬೇಡ, ಒಂದು ವೀಲ್ ಮಾಡಿಬಿಡಿ. ನಾವಿರೋ ಗಂಟ ನಮ್ಮದು, ನಾ ಸತ್ತಂತ ಕಾಲಕ್ಕೆ ನನ್ನ ಮಗಳು ನಕ್ಷತ್ರ ಅದು ಅಂತ. ಹೇಗೂ ಗಂಡು ಮಕ್ಕಳು ನೀವು ಕೊಡಲ್ಲ ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ಬೀಗ್ರೆ.
ಅಯ್ಯೋ ಬಿತ್ಯಮ್ಮ, ಏನೋ ಕೋಪದಲ್ಲಿ ಹಂಗೆ ಅಂತೀವಿ, ದುಡ್ಡು ಮಾತಲ್ಲಿ. ಹೆಂಗೆ ಅಂದರೆ ಆವತ್ತೊಂದು ಟೈಮ್ ಹಂಗಿರ್ತದೆ, ಹಿಂಗೆ ಹಿಂಗೆ ಬಿಟ್ಬಿಟ್ಟು ಹೋದ್ರಲ್ಲ, ಹಿಂಗೆ ನಮ್ಮ ಗಂಡು ಮಕ್ಳು ನಮ್ಗೆ ಮಾಡ್ತಾ ಇಲ್ವಲ್ಲ ಅನ್ನೋದೊಂದು ಮನ್ಸು ಬಂದಾಗ ಹಿಂಗೆ ಏನಾರು ಒಂದೊಂದು ಮಾತುಗಳು ಬಂದ್ಬಿಡ್ತಾವೆ ಮಧ್ಯದಲ್ಲಿ. ಅಷ್ಟು ಬಿಟ್ರೆ ಈಗ ನೀವೇನಾರು ಅನ್ಕೊಳ್ಳಿ, ಈಗ ನಕ್ಷತ್ರ ಹೆಂಗೆ ನನ್ನ ಮಗಳು ಹಾಗೆ ಸೂರ್ಯಚಂದ್ರನು ನನ್ನ ಮಕ್ಕಳಯ್ಯ. ಅವ್ರನ್ನ ಎಲ್ಲೂ ಕಳ್ಸಂಗಿದ್ದದು? ನಕ್ಷತ್ರನಿಗೆ ನಾನೇನು ಮೋಸ ಮಾಡೋಕ್ಕಿಲ್ಲ, ಇರೋದ್ರಲ್ಲಿ ಮೂರು ಪಾಲು ಮಾಡ್ತೀನಿ. ಹಾಂ ಸರಿನಾ? ಅವಳು ಒಬ್ಳಿಗೆ ಬರ್ದ್ಬಿಟ್ಟು ಅವರಿಬ್ರಿಗೆ ಮೋಸ ಮಾಡಿದಾಗ ನನ್ನ ಸತ್ರ ತಾನೆ ನಂಗೆ ನೆಮ್ಮದಿ ಸಿಕ್ಕದ? ಆ ಬಡ್ಡೆ ತಾವು ಮಾರ್ದವ್ರು ಸಿಕ್ಕಿಲ್ಲ. ಎಲ್ಲಿದ್ರು ಅವ್ರು ನಮ್ಮ ಮಕ್ಕಳೇ ತಾನೇ, ನಮ್ಮ ಮಕ್ಕಳೆಲ್ಲ ಬಿತ್ತೇಮ. ನನ್ನ ಮಗಳಿಗೂ ನಾನು ಮೋಸ ಮಾಡೋಕ್ಕಿಲ್ಲ ನಾನು. ಅವಳು ನಗ್ನಗಿತ್ತ ಅಪ್ಪ ನನಗೆ ಆಸ್ತಿ ಬೇಕು ಅಂದರೆ ಸಮಪಾಲನೆ ತಗೊಳ್ಳಿ ಅವಳು, ನಾನು ಬೇಡ ಅಂತ ಅನ್ನೋಕ್ಕಿಲ್ಲ ನಾನು. ಆದರೆ ನನ್ನ ಗಂಡು ಮಕ್ಳಿಗೆ ನಾನು ಮೋಸ ಮಾಡೋಕ್ಕಾಗಕ್ಕಿಲ್ಲ.
ಹೌದಾ ಬೀಗ್ರೆ, ಸರಿ ಬಿಡಿ. ನನಗೆ ಗೊತ್ತಿತ್ತಿಲ್ಲಪ್ಪ ಈ ಥರ ಎರಡೆರಡು ನಾಲ್ಗೆ ಇದೆ ನಿಮ್ಗೆ ಅಂದ್ಬಿಟ್ಟು.
ಅದೇನು ಬಿತ್ತೇಮ್ಮ ಹಂಗೆಲ್ಲ ಮಾತಾಡ್ತೀರಿ ನೀವು? ಅದೇನು ಹಂಗೆ ಅಂತೀರೋದು ನೀವು? ಎರಡನೇ ನಾಲ್ಗೆ ಅಂತ ಸರಿಯಾಗಿ ಮಾತಾಡ್ತಿದ್ರಿ ನೀವು. ಏ ಪರವಾಗಿಲ್ಲ. ಓ ಯಾವ ಎರಡು ನಾಲ್ಗೆ ನಾಗರವ ನಾನು ಎರಡು ನಾಲ್ಗೆ ಇರೋಕೆ?
ಅಯ್ಯೋ ನೀವೇ ಅಲ್ವಾ ಹೇಳಿದ್ದು ಅವತ್ತು? ಏನಂತ ಹೇಳಿದ್ರಿ ನೀವು? ಏನಂತ ಹೇಳಿದ್ರಿ? ಇರೋದೆಲ್ಲ ಆಸ್ತಿ ಅವಳ್ದೇನೆ, ಮನೆ ಅವಳ್ದೇನೆ, ಅವ್ರಿಗೇನು ಕೊಡಲ್ಲ ಅಂತ ಹೇಳ್ದವ್ರು ನೀವು. ಇವತ್ತು ನೋಡಿದ್ರೆ ಈ ಥರ ಉಲ್ಟಾ ಹೊಡಿತಾ ಇದ್ದೀರಾ. ನಾಳೆ ದಿವಸಕ್ಕೆ ಅದನ್ನು ಕೊಡ್ತೀರೋ ಇಲ್ವೋ? ನೀವು ಕೊಟ್ಟರೆ ಎಷ್ಟು, ಬಿಟ್ಟರೆ ಎಷ್ಟು? ಏನು ನಿಮ್ಮ ಆಸ್ತಿನ ಹಚ್ಕೊಂಡು ಕೂತೀರಾ ನಾವು? ನೀವು ಹೇಳಿದ್ಕೆ ನಾವು ಹೇಳಿದ್ದು ಅಷ್ಟೇನೆ. ನೀವೇ ತಾನೇ ಹೇಳಿದ್ದು ನನ್ನ ಮಗಳು ಬರೀತೀನಿ ನಾನು ಬರೀತೀನಿ ಅಂದ್ಬಿಟ್ಟು ಆವಾಗಲೇ ಹಿಂಸೆ ಮಾಡ್ತಿದ್ರಿ, ಬಂದ್ಬಿಡು ಬರ್ಸ್ಕೊಬಿಡು ಬರ್ಸ್ಕೊಬಿಡು ಅಂದ್ಬಿಟ್ಟು. ಅದಕ್ಕೆ ಹೇಳ್ದು ಅಷ್ಟೇನಪ್ಪ. ನಮಗೆ ನನಗೇನು ಸತ್ತಾಗ ಒತ್ಕೊ ಹೋಗ್ತೀನಾ? ನೀವು ಕೊಟ್ಟರೆ ನಿಮ್ಮ ಅಳಿಮಯ್ಯ ನಿಮ್ಮ ಮಗಳು ಚೆನ್ನಾಗಿರ್ತಾಳೆ ಅಷ್ಟೇನೆ. ಏನು ನಾನು ಕೊಡ್ತಿದ್ರ ಅದನ್ನ ಆಸ್ತಿನ? ಏನು ನೀವೊಳ್ಳೆ ನನಗೆ ಕೊಡೋರ್ ಥರ ಹೇಳ್ತಾ ಇದ್ದೀರಲ್ಲ ನೀವು? ಅದರಿಂದ ನಂದೆ ಎರಡನೇಲ್ಗೆ ಇದೆ ನಿಮಗೆ ಅಂತ.
ನೋಡಿ ಬಿತ್ತಮ್ಮ, ಆ ಮಾತಾ ಈಗ ಮಾತಾಡೋದ್ರಲ್ಲ ಮಾತಾ ಅದನ್ನ ನೀವು ಮೊದಲು ವಾಪಸ್ ತಗೊಳ್ಳಿ ನೀವು. ಅವೆಲ್ಲ ಮಾತ್ಕೊಂಡು ನಾನು ಗಿಡಕ್ಕಿಲ್ಲ ನನಗೆ. ಓ ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಕಣ್ ಬಿತ್ತಮ್ಮ, ಏನು ಸತ್ರ ನೋಡ್ಕೊಂಡು ನೋಡ್ಕೊ ಮಾತಾಡಿರಿ ಹಂಗೆ ನೀವು? ಓ ಪರವಾಗಿಲ್ಲ, ನೀವೇ ಸುಮಾರಾಗಿ ಮಾತಾಡ್ತೀರಿ.
ಏನು ಸದ್ರ ನೋಡ್ಕೊಂಡು ನಾನೇನು ಮಾತಾಡ್ಬಾರ್ದು ಮಾತಾಡ್ದೆ? ಯಾಕಯ್ಯ ಯಾವತ್ತು ಹೇಳ್ಬೇಕಾಗಿತ್ತು ನೀನು? ಯಾಕೆ ಹೇಳ್ಬೇಕಾಗಿತ್ತು ಅವತ್ತು ನೀನು? ರೀ ಇದ್ಯಾಕ್ರಿ?
ಅಲ್ಲ, ಏನಂಗೆ ಅನ್ನೋದು ಎರಡನೇಲ್ಗೆ ಮೂರನೇಲ್ಗೆ ಅಂತ ಏನಂಗೆ ಮಾತಾಡ್ತಿದ್ದೀರಿ ನೀವು? ಓ ಸರಿ ಕಣ್ ಬಿಕ್ತಮ್ಮ, ನೀವು ಸದರ ನೋಡ್ಕೊಂಡು ನೋಡ್ಕೊಂಡು ಮಾತಾಡ್ತೀರಿ ನೀವು. ಏನು ನಾವೇನು ಬರ್ಕೊಡ್ತೀನಿ ಅಂತ ಅಗ್ರಿಮೆಂಟ್ ಹಾಕೊಟ್ಟಿದ್ದಾನ? ಅವಳು ಹೆಂಗೆ ಹುಟ್ಟಿದಳು ಹಂಗೆ ಅವು ಹುಟ್ಟವೆ. ಅವ್ರು ಮಾಡಲಿ ಬಿಡ್ಲಿ, ಎಷ್ಟ್ಯಾರು ನಮ್ಮ ಮಕ್ಕಳು.
ಅಯ್ಯೋ ಬಿಕ್ಕೆಮ್ಮ ಸುಮ್ಕಿರಿ ರೀ, ಇದ್ಯಾಕ್ರಿ?
ಮಗು ಸುಮ್ ಕೂತ್ಕೊಬಿಡು ನೀನು, ಮಕ ಸೇರ್ಸ್ಬಿಡ್ತೀನಿ. ಮಧ್ಯದಲ್ಲಿ ಮಾತಾಡಿದ್ರೆ ನಿಮ್ಮ ಅವ್ವನ ಮಕನ ಬಡಿಯ ನೀನ ದರ್ದ್ರ ಮುಂಡೆ.
ಅಲ್ಲ, ನಾನೇನು ಮಾಡ್ದೆ? ನಾನು ಕೊಟ್ಟು ಬೈತಿದ್ದೀರಿ ನೀವು. ಸರಿ ಕಣ್ಬಿಡಿ, ನಾನೇನಾರು ಮಾಡದ್ನ, ನಾನೇನಾರು ಅಂದ? ಇದ್ಯಾಕೆ ನಾನು ಕೊಟ್ಟು ಜಗಳಕ್ಕೆ ಬಿದ್ದೀರಿ ನೀವು? ಇದೊಳ್ಳೆ ಸರಿ ಆಯ್ತಪ್ಪ.
ಆಯ್ ಮುಚ್ಚಿ ಕೂತ್ಕೊಂಬಿ ನೀನು, ಜಾಸ್ತಿ ಮಾತಾಡ್ಬೇಡ ನೀನು. ಹೊಸಿಯಾ ಆ ಮಾಸ್ತ ವಾಪಸ್ ತಗೊಳ್ಳಿ ನೀವು.
ನಾನೇನಿಗೆ ವಾಪಸ್ ತಗೊಳ್ಳಿ? ನಾನು ವಾಪಸ್ ತಗೊಳ್ಳಲ್ಲ ಮಾತನ್ನ. ನೀವೇ ಅಲ್ವಾ ಹೇಳಿದ್ದು? ನೀವೇ ಅಲ್ವಾ ಹೇಳಿದ್ದು? ಅವತ್ತು ಜ್ಞಾನ ಪರಿಜ್ಞಾನ ಇರಲಿಲ್ವಾ ನಿಮಗೆ ಹೇಳ್ಬೇಕಂದ್ರೆ? ಹ್ಞೂ, ನಾವು ಎಷ್ಟು ಆಸೆ ಇಟ್ಕೊಂಡಿದ್ದೀವಿ ಗೊತ್ತಾ? ನಮ್ಮ ಬೀಗರು ಈ ಥರ ಆಸ್ತಿ ಬರೀತಾರೆ ಅಂದ್ಬಿಟ್ಟು ಎಷ್ಟು ಆಸೆ ಇಟ್ಕೊಂಡಿದ್ದೀವಿ. ಅವ್ನು ಬರೋ ಸಂಬಳದಲ್ಲಿ ನಿಮ್ಮ ಮಗಳಿಗೆ ಬರೀ ಸೋಕೆ ಮಾಡಿಸೋದೇ ಆಗ್ತಾ ಇದೆ ನಮಗೆ. ಹೇಗೋ ನಾಲ್ಕು ಗಂಟು ಬರುತ್ತಲ್ಲ ನಮಗೆ, ಯಾಕೆ ತಲೆಗೆಡ್ಸ್ಕೋಬೇಕು ಅಂದ್ಬಿಟ್ಟು ಅವರಿಬ್ಬರು ಎಷ್ಟು ಜಾಲಿಯಾಗಿ ತಿರ್ಗಾಡ್ಕೊಂಡಿದ್ದಾರೆ ಗೊತ್ತಾ? ಬರೋ ಸಂಬಳದಲ್ಲಿ ಒಂದು ರೂಪಾಯಿ ಮಾಡ್ತಾ ಇಲ್ಲ ಅಲ್ಲಿ. ನೀವು ಯಾಕೆ ಹೇಳ್ಬೇಕಾಗಿತ್ತು? ಹಾಂ, ಆಸ್ತಿ ಇರೋ ಆಸ್ತಿ ಮನೆಯನ್ನ ಬರೆದು ಬಿಡ್ತೀವಿ ಅಂದ್ಬಿಟ್ಟು ಯಾಕೆ ಅನ್ಬೇಕಾಗಿತ್ತು ಅಂತ ಹೇಳ್ತಾ ಇರೋದು. ಓ, ನಮಗೂ ಪರಿಜ್ಞಾನ ಇದೆ. ನೀವು ನಿಮ್ಮ ಮಕ್ಕಳನ್ನ ನೋಡ್ಕೋತಾ ಇದ್ದಾರಾ ನಿಮ್ಮನ್ನ? ನನ್ನ ಮಗ ಎಷ್ಟು ಆಸೆ ಮಾಡ್ತಾನೆ ನಿಮ್ಮನ್ನ, ನನ್ನ ಮಗ ನಿಮ್ಮ ಮಗಳು ಎಷ್ಟು ಆಸೆ ಮಾಡ್ತಾಳೆ, ಸ್ವಲ್ಪ ಅರ್ಥ ಆಗಲ್ವಾ ನಿಮಗೆ? ಅವತ್ತೇ ಯಾಕೆ ಹೇಳ್ಬೇಕಾಗಿತ್ತು ನೀವು?
ಓ ಹೇಳ್ಬಿಟ್ಟಿವಿ ಅಂದ್ಬಿಟ್ಟು ಈಗ ಬರ್ಕೊಟ್ಬಿಡ್ಬೇಕಾ? ಬರ್ಕೊಟ್ದಾರ ಏನು ಮಾಡೀವಿ?
ಏನು ಮಾಡೋಕ್ಕಾಗುತ್ತೆ? ಇಂಥ ಬಣ್ಣ ಜನಗಳು ಬುದ್ಧಿ ಗೊತ್ತಾಯ್ತಲ್ಲ, ಅಷ್ಟೇನೆ ಸಾಕು, ಇನ್ನೇನು ಮಾಡೋಕ್ಕಾಗುತ್ತೆ?
ಓ ಅದಕ್ಕೆ ಹಿಂಗೆಲ್ಲ ಗೇಣ್ ಹಾಕೊಂಡು ಕೂತಿದ್ದೀರಾ ನೀವು ಕಂಡೋರ್ ಆಸ್ತಿ ಮೇಲೆ? ಕಂಡೋರ್ ಆಸ್ತಿ ಮೇಲೆ ಗೇಣ್ ಹಾಕೊಂಡು ಕೂತಿರೋರು ನೀವು. ಸರಿ ಕಂದ್ಬಿಡಿ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ.
ಅಯ್ಯಯ್ಯ ಸುಮ್ಮನಿರಯ್ಯ, ಏನು ಸೀಮ್ಗಿಲ್ದ ಆಸ್ತಿ ಮಾಡಿಗಿಲ್ಲ ನೀನು? ಏನು ಯಾರು ಪ್ರಪಂಚದ ಮೇಲೆ ಮಡಬಾರ್ದು ಆಸ್ತಿ ಮಾಡಿಗಿಲ್ಲ, ಯಾಕಯ್ಯ ಹೇಳ್ಬೇಕಾಗಿತ್ತು? ನಾಲ್ಗೆ ಎಷ್ಟಿದೆ ನಿನಗೆ? ಒಂದೇ ತಾನೇ ಎರಡಿದೆಯೋ? ಅವತ್ತೇನಂದೆ?
ಅಮ್ಮ ಬೀಗ್ತೆ ಅಂದ್ಬಿಟ್ಟು ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿವ್ನಿ. ಇನ್ನೊಂದ್ಸತಿ ಅಂತೆ ಮಾತ್ಕೊಳ್ಳೋದು ಮಾತ್ರ ನೀವು ಸರಿಯಾಗಿ ಹೇಳ್ಬಿಡ್ತೀನಿ ನಾನು.
ಏನಯ್ಯ ಏನಯ್ಯ ನೀನು ಹೊಡಿತೀಯಯ್ಯ? ಹೊಡಿತೀಯಾ ನೀನು? ಆಸ್ತಿ ಕೊಡ್ತೀಯ, ಮನೆ ಕೊಡ್ತೀಯ ಆಸೆ ಮೇಲೆ ಅವ್ರಿಗೆ ಬರೋ ಸಂಬಳದಲ್ಲಿ ನನ್ನ ಮಗನ ಬರೋ ಸಂಬಳ ಎಲ್ಲ ನಿನ್ನ ಮಗಳು ಶಾಪಿಂಗ್ ಆಗುತ್ತೆ. ಹಾಂ, ವಾರ ವಾರಕ್ಕೂ ಸುತ್ತಕ್ಕೆ ಹೋಗ್ತಾಳೆ. ಅವೆಲ್ಲ ಯಾವ ಥರ ನಡೆಯುತ್ತೆ? ಅವಾಗಲಿಂದ ಸೇಫ್ ಮಾಡ್ಕೊ ಬಂದಿದ್ರೆ ದುಡ್ಡು ಇವತ್ತು ಎಷ್ಟು ಮಾಡ್ಬೋದಾಗಿತ್ತು ಗೊತ್ತಾ? ಯಾಗೂ ಇಲ್ಲಿ ಕೊಡ್ತಾರ ಅನ್ನೋ ಧೈರ್ಯದ ಮೇಲೆ ಅವ್ಳು ಅವ್ನು ಬರೋ ಸಂಬಳನ ಒಂದು ರೂಪಾಯಿ ಮನೇಲಿ ಮಡಿಕೋತಾ ಸೇವ್ ಮಾಡ್ತಾರ ನಾವು, ಗೊತ್ತಾ?
ಅದೇನು ಕಂಡೋರ್ ದುಡ್ಡುಗೋಸ್ಕರ ಆಸೆ ಮಾಡ್ಕೊಂಡು ಕೂತ್ಕೊಬಿಟ್ಟಿರಿ ನೀವು. ಹಂಗಾರೆ ನನ್ನ ಮಕ್ಳು ಹುಟ್ಟೆ ಅಲ್ವಾ ಗಂಡು ಮಕ್ಕಳು? ಅವ್ರು ಮಾಡಲಿ ಬಿಡ್ಲಿ, ಯಾವತ್ತಿದ್ರು ನನ್ನ ಮಕ್ಳು ಕಣಮ್ಮ. ಇದೇನಮ್ಮ ಹಿಂಗಂದೇ ನೀನು? ಓ ಒಂದು ಕುಂಟನ ಕೊಡಕ್ಕಿಲ್ಲ ಹೋಗಮ್ಮ, ಅದೇನು ಮಾಡ್ಕೊಂಡು ಮಾಡ್ಕೋಗಮ್ಮ. ಇಷ್ಟ ಇದ್ರೆ ನಾವು ಕೊಡ್ತೀವಿ, ಕಷ್ಟ ನಮ್ಮ ಇಷ್ಟ. ಮದುವೆ ಮಾಡ್ಕೊಂಡು ನೀವು ಕೇಳ್ದಂಗಿಲ್ಲವ? ಅಷ್ಟೊಂದು ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ಕೊಟ್ಟಿವಿ, ಏನು ಕಮ್ಮಿ ಮಾಡಿದ್ದು? ಅಷ್ಟು ದೊಡ್ಡ ಛತ್ರದಲ್ಲಿ ಮಾಡಿದ್ದೀವಿ.
ಅಯ್ಯೋ ಹೌದಪ್ಪ ಹೌದು. ಏನು ಅರಮನೆಯಲ್ಲಿ ಅರಮನೆಯಲ್ಲಿ ಮಾಡ್ಕೊಟ್ಟಿದ್ದೀರಾ ನೋಡಿ ಮದುವೆನ? ಅರಮನೆಯಲ್ಲಿ ಮದುವೆ ಮಾಡ್ಕೊಟ್ಟಿರೋದು ನೀವು ಅಲ್ವಾ?
ನಮ್ಮ ತಕ್ಕನಾಗ ನಾವು ಮಾಡ್ಕೊಟ್ಟಿವಿ. ನಿನಗೆ ಅರಮನೆನೇ ಹೇಳ್ತಾರವ ನಾವು ಮಾಡ್ಕೊಡಕ್ಕೆ?
ರೀ ಸುಮ್ನಿರ್ರಿ ನೀವು. ಏ ಬಿಕ್ತೆಮ್ಮ ಸುಮ್ನಿರಿ, ಸುಮ್ನಿರಿ ಬಿಕ್ತೆಮ್ಮ. ಏನ್ ಸುಮ್ನಿರ್ತಾರಮ್ಮ? ನಿನ್ ಗಂಡ ನೋಡಿ ಯಾವ ತರ ಮಾತಾಡ್ತಾ ಇದ್ದಾರೆ ಅಂತ.
ಇನ್ನೇನು ಮಾತಾಡ್ಬೇಕು ನಿನಗೆ? ಕಂಡೋರ್ ಆಸ್ತಿಗೆ ಬಾಯ್ ಬಿಡ್ಕೊಂಡು ಕೂತಿರೋಳು ನಿನಗೆ ಇನ್ನೇನು ಮಾತಾಡಬೇಕು? ಓ.
ಏನು ಏನು ಓ ಅಂತೀಯ ನೀನು? ಏ ಆರ್ಗಂತೀಯ ನೀನು ಓ ಅಂತ? ಬಿಕ್ತೆಮ್ಮ ಅದೇನಂಗ್ ಮಾತಾಡ್ತಾ ಇದೀರಿ ನೀವು? ಅಲಕನ್ ಬಿಕ್ತೆಮ್ಮ ಅದೇನಂಗ್ ಮಾತಾಡ್ತಾ ಇರೋದು ನೀವು? ನೀವು ಮಾತಾಡ್ತಾ ಇರೋ ಮತ್ತೆ ಸರಿಯಾ ನೀವು? ಅಲಕನ್ ಬಿಕ್ತೆಮ್ಮ, ನಮ್ಮ ಗಂಡು ಮಕ್ಳು ಇಲ್ವಾ, ನಮ್ಮ ಸೊಸೆಯರು ಇಲ್ವಾ? ಆ ಯಾಕೆ ನಾವು ಕೊಡವ? ಎಲ್ಲ ನುಡ್ಗೆ ಇವಳಿಗೆ ಕೊಡವ ಎತ್ತಿಲ್ವ ನಾವು? ಅವ್ರು ಮಾಡ್ಲಿ ಬಿಡ್ಲಿ, ನಾವು ಕೊಡೋ ಅಂತ ನಾವು ಕೊಡ್ಲೇಬೇಕು, ಅದು ನಮ್ಮ ಕರ್ತವ್ಯ ತಾನೇ. ಇವತ್ತೇನೋ ಹೋಗೋರು ನಾಳೆ ದಿವ್ಸಕ್ಕೆ ನಮ್ಮ ಮಕ್ಕಳನ್ನ ಮನೆಗೆ ಬರ್ದಾನೆ ಇದ್ದಾರ. ಎಲ್ಲರೂ ಗೇಕಂತ ತಿನ್ಲಿ ಬಿಡಿ, ಇರಗಂಟ ಸತ್ತಿ ಇರಗಂಟ ಗೇಕಂತ ತಿನ್ಲಿ, ಆಮೇಲೆ ಬರ್ತಾರೆ ಅವ್ರ ಅಪ್ಪನ ಆಸ್ತಿಗೆ ಅವರು ಬಿಟ್ಟಾರ. ಎಲ್ಲನೂ ಬರ್ಕೊಟ್ಬಿಟ್ರೆ ಸುಮ್ಮನೆ ಆಗ್ಬಿಟ್ಟಾರ, ನಮ್ಗೆ ಬಿಟ್ಟಾರ.
ಹೇಳ್ತೀರಲ್ಲ ನೀವು? ಓ ಸರಿ ಕಣ್ಬಿತ್ತಮ್ಮ, ಅದೇನು ಅವಳದ್ದೇನು ಬೇಕಾದ್ರೆ ಕೊಡ್ಬೋದು. ನಮ್ಮ ಪ್ರೀತಿ ಇದ್ರೆ ಅರ್ಧ ಎಕರೆ ಒಂದು ಎಕರೆಯೋ, ಅದು ಬಿಟ್ರೆ ಎಲ್ಲ ನುಣ್ಗೆ ಅವಳಿಗೆ ಬರ್ಕೊಟ್ಬಿಟ್ಟು ಆಮೇಲೆ ನಾವೇನು ಮಾಡವ? ನನ್ನ ಮಕ್ಕಳೆಲ್ಲ ಏನು ಮಾಡಾರು? ಭಿಕ್ಷೆ ಬಿಡಕ್ಕೆ ಹೋದಾರ? ಅದೇ ಯಾವಾಗ ಹೇಳಕ್ ಹೋಗಿದೆ ಮರೆಯ ನೀನು? ಈ ಬುದ್ಧಿ ಯಾವಾಗ ಕಲ್ತಿದೆ ನೀನು? ಇಂಥ ಬುದ್ಧಿ ಕಲ್ತಿರತ್ತಾನೆ ತಟ್ಗಳು ತಟಬಟ ಒಳ್ಳೇದಲ್ಲ ನಿನಗೆ. ನಿನ್ನ ಹೇಗೆ ಬೆಂಕಿ ಕಂದರು. ಓಹೋ, ಯಾವಾಗ ಹೇಳಕ್ ಹೋಗಿದ್ನ ಕಣೆ, ಆಸ್ತಿ ನುಣ್ಗೆ ಬರ್ಕೊಟ್ಬಿಡ್ತೀನಿ ಅಂದ್ಬಿಟ್ಟು.
ಕುತ್ಕಮ್ಮಿ ನೀನು ಬಾಯಿ ಮುಚ್ಕೊಂಡು ಹೇಳಕ್ ಹೋಗಿದೆ ಕತೆ, ಹೇಳಕ್ ಹೋಗಿದೆ ಕತೆ, ಕುತ್ಕೋ ಬಾಯಿ ಮುಚ್ಕೊಂಡು.
ಅಯ್ಯಪ್ಪ, ಏನು ಜನಗಳು ಬರೀ ಸುಳ್ಳು ಬರೀ ಸುಳ್ಳು. ಅಲ್ಲ, ಹೇಳಿಲ್ವಾ ಅವತ್ತು? ಹೇಳಿಲ್ವಾ? ನಾನು ಒಂದು ಕುಂಟೆನವ್ರು ಕೊಡಲ್ಲ, ಎಲ್ಲ ನನ್ನ ಮಗಳಿಗೆ ನನ್ನ ಮಗಳಿಗೆ ಅಂದ್ಬಿಟ್ಟು ನಾವು ಬರೋ ಸಂಬಳ ದುಡ್ಡನ್ನು ಒಂದು ರೂಪಾಯಿ ಮಡಿಕೋತಾ ಇಲ್ಲ. ಏನು ಹೊಸಿ ಸೋಕಿ ಮಾಡ್ತಾಳ, ಅಲ್ಲಿ ಕರ್ಕೊಂಡು ಹೋಗು ಇಲ್ಲಿ ಕರ್ಕೊಂಡು ಹೋಗೋದು ಸುತ್ತದೆ ಕೆಲಸ. ನನ್ನ ಮಗ ಕೆಲಸ ಮಾಡಿ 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 ಬರೀ ಅವಳಿಗೆ ಶಾಪಿಂಗ್ ಹಾಕೋದಾಗಿದೆ. ಇದೊಳ್ಳೆ ಹಣೆ ಬರ ಆಗೋಯ್ತು ನನ್ನ ಮಗನಿಗೆ.
ನೋಡಿ ಬಿತ್ತಮ್ಮ, ಅದು ಅವ್ರು ನಿಮ್ಮ ಮನೆ ವಿಷಯ ನಿಮ್ಮ ಇಟ್ಕೊಳ್ಳಿ, ನಿಮ್ಮ ಸೊಸೆ ನೀವು ಸುತ್ತು ಸಕಾರ ಸುತ್ತಿಸಿ ಮನೇಲ ಇರ್ಸ್ಕೊಳ್ಳಿ, ಅದು ನಮಗೆ ಬೇಕಾಗಿಲ್ಲ. ನೀವು ಬೇರೆ ಇದು ಬೇರೆ ಮಾತ್ಕೊಳ್ಳಿ, ಇಲ್ಲಿ ಮಾತಾಡ್ಬೇಡಿ ನೀವು. ಅದು ನಿಮ್ಮ ಮನೆ ವಿಷಯ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ನಿಮ್ಮ ನಾನೇನು ಹೇಳಿಲ್ಲ ನೀವು ಶಾಪಿಂಗ್ ಕಳಿಸಿ ಅಲ್ಲಿ ಕಳಿಸಿ ಇಲ್ಲಿ ಕಳಿಸಿ ಅಂತ ನಾವು ಹೇಳ್ಕೊಟ್ಟಿದ್ದಾವೆ ನಿಮಗೆ. ಹಂಗೆ ಇರ್ಸ್ಕೋಬೇಕು ಹಿಂಗೆ ಇರ್ಸ್ಕೋಬೇಕು ಅಂದ್ಬಿಟ್ಟು ಇದೊಳ್ಳೆ ಸರಿ ಐತಲ್ಲ ನಿಮ್ದೊಳೆ ಅದನ್ನೊಳೆ ಹೇಳ್ತಿದ್ರಿ ಬರ್ನೆ. ಯಾವ ಶಾಪಿಂಗು ಏನು ಪ್ರಪಂಚದ ಮೇಲೆ ಯಾರು ಓಕೆ ಅಲ್ವಾ? ಏನು ನಿಮ್ಮ ನಿಮ್ಮ ಮಗನೇ ಕರ್ಕೊಂಡು ಹೋಗೋದು? ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ನೀವೇ.
ಏನು ಮಾತಾಡ್ದಾನೆ, ನಮ್ಗೆ ಗೊತ್ತು ಆ ಕಷ್ಟ ಏನಿದೆ ಅಂತ. ಆಯ್ತು ಆಯ್ತು, ಇವತ್ತು ಗೊತ್ತಾಯ್ತಲ್ಲ, ಇನ್ನು ಮುಂದೆ ನೋಡ್ಕೊಳ್ಳಿ ನೀವು. ಅಯ್ಯೋ, ಇವ ಅಮ್ಮ ಒಂಟೆ ಹೋಯ್ತಾರೆ. ಬಿಕ್ಕೆಮ್ಮ ಬಿಕ್ಕೆಮ್ಮ ಬನ್ನಿ. ಈ ಥೂ, ಯಾಕಾದ್ರೂ ಬಂದ ಇವ್ರ ಮನೆಗೆ ನಾನು ಬಂದು ಬಹಳ ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನು.
ಓ ಹೋಗು ಹೋಗು, ಒಳ್ಳೆ ಕೆಲಸ ಆಯಿತು.
ಅಲ್ಲಕಂದ್ರಿ ಯಾವಾಗ್ರಿ ಹೇಳಕ್ ಹೋಗಿದ್ರಿ ನೀವು?
ಅಲ್ಲ ಕಲೆ ಸುಮ್ಮನೆ ಹಂಗೆ ಅಂತೀನಿ ಕಲೆ, ಹಂಗೆ ಅನ್ಕೊಂಡು ಇವಳು ಬರ್ಕೊಟ್ಬಿಡ್ತೀನಿ ಅಂತ ಹೇಳಿದ್ನ. ಈ ಕ್ವಾಪ್ತಲ್ಲಿ ಬಡ್ಡೆಗಳು ಬರೋಕಿಲ್ಲ ಮಾಡೋಕಿಲ್ಲ ನಮಗೆ ಏನುವೆ. ನಾವು ಯಾರಿಗಾರ ಆಸ್ತಿ ಬರ್ಬಿಡ್ತೀನಿ ಅಂತೀನಿ, ಅದಕ್ಕೆ ಬರ್ದೇ ಕೊಟ್ಬಿಡ್ತೀನಿ ಅಂತ ಅಂದಿದ್ದಾನ. ನೋಡಿ ಎಷ್ಟು ಮಟ್ಟಿಗೆ ಬಂದವಳೆ ಅಂತ, ಬಾರಿ ಅಂತ ಕೇಳಕ್ಕೆ ಬಂದವಳು ನೋಡಿ ಯಾವ ಥರ ಬಂದವಳೆ ಅಂತ. ಸರಿ ಅದ್ಬಿಟ್ಟು ಇವಳುವೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.